ಪ್ಯಾಕೆಟಲ್ಲಿ ಐದು ಕೆ ಜಿ ಬೀಜ ಬರ್ತದೆ. ಐದು ಕೆ ಜಿಗೆ ನಾಲ್ಕು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು ಎಕರೆಗೆ ಆರು ಕೆ ಜಿ ಬೀಜ ತಂದರೆ ಸಾಕಾಗ್ತದೆ. ಇದರಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಇದು ಕೇವಲ ಎರಡು ತಿಂಗಳು ಬೆಳೆ. ಒಂದು ಎಕರೆಗೆ ಮೂರು ಟನ್ನಿಂದ ಮೂರುವರೆ ಟನ್ನು ನಮಗೆ ಬೇಬಿ ಕಾರ್ನ್ ಸಿಗ್ತದೆ. ಈ ತಿರುಳುಗಳನ್ನ ನಾವು ಒಂದು ಕೆ ಜಿಗೆ ಎಂಟು ರೂಪಾಯಿ ನಂಗೆ ತೊಗೋತಾರೆ. ಖರ್ಚು ನಮಗೆ ಒಂದು ಹದಿನೇಳರಿಂದ ಹದಿನೈದು ಹದಿನೈದರಿಂದ ಹದಿನೇಳು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಇದು ನಮಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ನಮಗೆ ಬೇಬಿ ಕಾರ್ನ್ ಹೋಗ್ತದೆ.
ಓಕೆ.
ಭೂಮಿನಲ್ಲಿ ಜಿಂಕ್ನಾಂಶ ಕಡಿಮೆ ಇರೋದ್ರಿಂದ ಈ ಈ ಈ ಥರ ಬರೋದು. ಇದು ಕಟ್ ಮಾಡಿರೋದು, ಇದು ಕಟ್ ಮಾಡಿರೋದು, ಕೆಳಗಡೆ ಇನ್ನೂ ಮೂರು ಬರ್ತವೆ.
ಓಕೆ.
ಒಂದು ಗಿಡದಲ್ಲಿ ಆರು ಮತ್ತೆ ಬರ್ತವೆ. ಫಸ್ಟ್ ಬಂದ್ಬಿಟ್ಟು ನಾವು ಇದನ್ನು ಕಟ್ ಮಾಡ್ತೀವಿ, ಬಟ್ ಇದು ಕಾಳಾಗಲ್ಲ ಇಷ್ಟೇ.
ಹ್ಞೂ ಹ್ಞೂ ಇಷ್ಟೇ.
ಹಾಂ, ಇನ್ನೊಂದು ಸ್ವಲ್ಪ ದಪ್ಪ ಆಯ್ತು ಅಂತ ಹೇಳಿದ್ರೆ ಒಳಗಡೆ ಜೊಂಡಾಗ್ಬಿಡ್ತದೆ. ಮತ್ತು all over India sixty to seventy percent ನಮ್ಮ ಕರ್ನಾಟಕದಿಂದನೇ ಇದು ಟ್ರಾನ್ಸ್ಫರ್ ಆಗೋದು.
ಓಕೆ.
ಇಲ್ಲಿಂದ ಡೆಲ್ಲಿಗೆಲ್ಲ ಹೋಗ್ತವೆ. ಇದು ಫೀಡಿಂಗ್ ಕ್ವಾಲಿಟಿ ಇರ್ತದೆ, ಫುಡ್ ಕ್ವಾಲಿಟಿ ಇರಲ್ಲ. ಸೋಡಾ ಉಪಯೋಗಿಸ್ಕೊಂಡಾಗ ಅದು ಸೋಡಾ ನಮ್ಗೆ ಗೊತ್ತಿಲ್ಲದೆ ಇರೋಂಥ ನಲವತ್ತು ಕಾಯಿಲೆಗಳನ್ನ ವಾಸಿ ಮಾಡ್ತೀವಿ. ಸರ್, ಇದು ಬೇಬಿ ಕಾರ್ನ್ ಅಂತ ಹೇಳ್ಬಿಟ್ಟು, ಇದು ಕೆಲವರು ಹೇಳ್ತಾರೆ ಈ ಗೋಬಿ ಮಂಚೂರಿ ಆ ಥರ ಬೇಬಿ ಮಂಚ ಬೇಬಿ ಕಾರ್ನ್ ಮಂಚೂರಿಯನ್ನು ಅದಕ್ಕೆ ಹೋಗ್ತವೆ ಅಂತ.
ಹ್ಞೂ.
ಅದ್ರ ಬಗ್ಗೆ ಡೀಟೇಲ್ಸ್ ನನಗೆ ತುಂಬ ಚೆನ್ನಾಗಿ ಗೊತ್ತಿಲ್ಲ. ಬಟ್ ನಾವು ಇದನ್ನು ನಾವು ಮೇವಿಗೆ ಉಪಯೋಗಿಸ್ಕೋತೀವಿ. ಇದು ಜೋಳಕ್ಕೆ ಸಂಬಂಧಪಟ್ಟಂಥ ಬೆಳೆ.
ಓಕೆ.
ಇದನ್ನು ಬಂದ್ಬಿಟ್ಟು ನಮಗೆ ಒಂದು ಕೆ ಜಿ ಬೀಜಕ್ಕೆ ಒಂದು ಒಂದು ಪ್ಯಾಕೆಟಲ್ಲಿ ಐದು ಕೆ ಜಿ ಬೀಜ ಬರ್ತದೆ. ಐದು ಕೆ ಜಿಗೆ ನಾಲ್ಕು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹ್ಞೂ.
ಒಂದು ಎಕರೆಗೆ ಆರು ಕೆ ಜಿ ಬೀಜ ತಂದರೆ ಸಾಕಾಗ್ತದೆ.
ಓಕೆ.
ಮತ್ತು ಇದರಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಇದು ನಮಗೆ ನೀರನ್ನ ಸ್ವಲ್ಪ ತಡೀತದೆ. ಮಳೆಗಾಲದಲ್ಲೂ ಬರ್ತದೆ, ಬಟ್ ಜಸ್ಟ್ ಒಂದು ಗೇಣಾಗೋವರೆಗೂ ನೀರು ಎಷ್ಟಾರು ಅದಿರಲಿ ನಿಂತ್ಕೋಬಾರ್ದು ನೀರು. ಆ ಥರದಲ್ಲಿ ನೀರನ್ನ ನಾವು ಒಡೆದು ಬಿಟ್ಬಿಟ್ರೆ ಚೆನ್ನಾಗಿ ಬರ್ತದೆ.
ಓಕೆ.
ಇದರಲ್ಲಿ ಆ ಕಮ್ಮಿ ಕೊಳ್ತೋಗುವಂಥದ್ದು, ನೀರು ಜಾಸ್ತಿಯಾಗಿ ಸೀಕ್ಲಾಗುವಂಥದ್ದು ಇದರಲ್ಲಿ ಕಡಿಮೆ. ಜೊತೆಗೆ ಇದಕ್ಕೂ ಸೇಮ್ ಆ್ಯಸ್ it is ನಾವು ಒಂದು ಎಕರೆಗೆ ಆರು ಕೆ ಜಿ ಬೀಜನ ಇಟ್ಕೊತೀವಿ, ಪಟಗಳನ್ನ ನಾವು ಇದು ಮಾಡ್ಕೊತೀವಿ. ಆಮೇಲೆ ಇದನ್ನು ನಾವು ಯಾವಾಗ ನಮಗೆ ಒಂದೂವರೆ ಒಂದು ಅಡಿಯಿಂದ ಒಂದು ಕಾಲು ಅಡಿ ಒಂದೂವರೆ ಅಡಿ ಬರ್ತದೆ ಆವಾಗ ಪಟ ಒತ್ತರಿಸ್ತೀವಿ. ಪಟ ಒತ್ತರಿಸಿದಾಗ ಒಂದು ಎಕರೆಗೆ ಸೇಮು ಮೂರು ಮೂರು ಮೂಟೆ ಯೂರಿಯಾ ಮತ್ತು ಮೂರು ಮೂಟೆ ಹತ್ತು ಇಪ್ಪತ್ತಾರನ್ನ ಮಾಡ್ತೀವಿ. ಇದು ಇದರಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಇದು ಕೇವಲ ಎರಡು ತಿಂಗಳು ಬೆಳೆ.
ಎರಡು ತಿಂಗಳು.
ಎರಡು ತಿಂಗಳು ಬೆಳೆ. ಎರಡು ತಿಂಗಳಿಗೆ ನಾ ಸರ್ ಇದು ಒಂದು ಕಾಲು ಎಕರೆಗೆ ಹಾಕಿದ್ದೀವಿ.
ಓಕೆ, ಎಷ್ಟು ಕುಂಟೆಗೆ ಹಾಕಿದ್ದೀರಾ ಇದನ್ನು? ಒಂದು ಕಾಲು ಎಕರೆಗೆ ಹಾಕಿದ್ದೀರಾ ಅಂದರೆ ಈಗ ಕರೆಕ್ಟಾಗಿ ಈಗ ಎಷ್ಟು ದಿನಗಳಾಗಿದೆ ಇದು ಹಾಕಿ?
ಹಾಂ, ಇದು ನಮಗೆ ಎರಡು ತಿಂಗಳ ಮೇಲೆ ಹತ್ತು ದಿನ ಆಗೈತೆ. ಎರಡು ತಿಂಗಳಿಗೇ ನಮಗೆ ಮೊತೆ ಬಂದ್ಬಿಡ್ತಂತ ಅಂದ್ಕೊಳ್ಳಿ. ಕಟಾವು ಆಗ್ತಾ ಇದೆ ಇವಾಗ. ಮೂರು ಟೈಮ್ ಮೊತೆ ಕೀಳಿಸ್ಕೊತಾರೆ ಇದನ್ನ.
ಓಕೆ.
ಒಂದು ಎಕರೆಗೆ ನಾವು ಕರೆಕ್ಟಾಗಿ ಗೊಬ್ಬರ ಹಾಕಿ ಕರೆಕ್ಟಾಗಿ ನೀರುಗಳನ್ನೆಲ್ಲ ಮೇಂಟೈನ್ ಮಾಡಿ ಔಷಧಿ ಎಲ್ಲ ಹೊಡೆದು ನಾವು ಮಾಡಿದ್ರೆ ಒಂದು ಎಕರೆಗೆ ಮೂರು ಟನ್ನಿಂದ ಮೂರುವರೆ ಟನ್ನು ನಮಗೆ ಬೇಬಿ ಕಾರ್ನ್ ಸಿಗ್ತದೆ. ಬೇಬಿ ಕಾರ್ನ್ ಯಾವ ರೀತಿ ಇರ್ತದಪ್ಪ ಅಂತ ಹೇಳಿದ್ರೆ ಸರ್, ವರ್ಷದಲ್ಲಿ ಬೇಬಿ ಕಾರ್ನು ಮೂರು ಬೆಳೆ ಆರಾಮಾಗಿ ಬೆಳಿಬೋದು ನಾವು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಕಟಾವು ಮಾಡ್ಕೊಳ್ಳೋಕ್ಕೆ ಒಂದು ತಿಂಗಳು ಟೈಮ್ ತೊಗೋತದೆ. ಆಮೇಲೆ ಭೂಮಿ ಹದ ಬರಲಿಕ್ಕೆ ನಾವು ಒಂದು ಒಂದು ಸ್ವಲ್ಪ ಡ್ರೈ ಆಗಲಿಕ್ಕೂ ಕೂಡ ಟೈಮ್ ಕೊಡ್ತೀವಿ.
ಓಕೆ.
ಆ ರೀತಿಯಲ್ಲಿ ಒಂದು ಮೂರು ಬೆಳೆ ಆರಾಮಾಗಿ ಬೆಳಿಬೋದು. ಹಿಂದಿಂದ ಬೆಳೆದಾಗ ಅದನ್ನು ಸ್ವಲ್ಪ ಸಮಸ್ಯೆ ಉಂಟು ಮಾಡ್ತದೆ.
ಹ್ಞೂ
ಇದು ಬೇಬಿ ಕಾರ್ನ್. ಇದು ಈ ಈ ತಿರುಳುಗಳನ್ನ ನಾವು ಒಂದು ಕೆ ಜಿಗೆ ಎಂಟು ರೂಪಾಯಿ ನಂಗೆ ತೊಗೋತಾರೆ.
ಹ್ಞೂ ಹ್ಞೂ
ನಮಗೆ ಇದು ಒಂದು ಒಂದು ಬೆಳೆಗೆ ಉಳುಮೆಯನ್ನು ಸೇರಿ ಪ್ರತಿಯೊಂದನ್ನು ಲೇಬರ್ ಕೈಲೇ ಮಾಡಿಸಿದಾಗ್ಲೂ ಖರ್ಚು ನಮಗೆ ಒಂದು ಹದಿನೇಳರಿಂದ ಹದಿನೈದು ಹದಿನೈದರಿಂದ ಹದಿನೇಳು ಸಾವಿರ ರೂಪಾಯಿ ಖರ್ಚು ಬರ್ತದೆ.
ಹ್ಞೂ.
ಇದು ನಮಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ನಮಗೆ ಬೇಬಿ ಕಾರ್ನ್ ಹೋಗ್ತದೆ.
ಓಕೆ, ಈಗ ನೀವು ಬೆಳೆದು ನೀವೇ ಬೇರೆಯವ್ರು ಕೊಡ್ತೀರಾ ಇಲ್ಲಾಂದರೆ
ಈ ಬೇಬಿ ಕಾರ್ನ್ನ ನಾವು ಸಿಪ್ಪೆ ಸಮೇತನೇ ಕೊಟ್ಬಿಡ್ತೀವಿ.
ಯಾರಿಗೆ ಕೊಡ್ತೀರಾ?
ಸಿಪ್ಪೆ ಸಮೇತ ಅಂತ ಹೇಳಿದ್ರೆ ಈ ರೀತಿ ಕಿತ್ಕೊಂಡು ಈ ಈ ರೀತಿ ಕಟ್ ಮಾಡ್ಕೊಂಡು, ಇದು ತುಂಬ ಬಲ್ತಿದೆ, ಇಷ್ಟು ಬಲ್ತಿರೋದನ್ನ ತಗೊಳ್ಳಲ್ಲ, ಈ ರೀತಿ ಕಟ್ ಮಾಡಿಕೊಂಡು ಅವ್ರು ಬಂದು ತೊಗೊಂಡೋಗ್ತಾರೆ. ಇದಕ್ಕೆ ಒಂದು ಕೆ ಜಿಗೆ ಎಂಟು ರೂಪಾಯಿ.
ಬೀಜನ ಅವರೇ ಫ್ರೀ?
ಬೀಜ ಅವರೇ ಫ್ರೀಯಾಗಿ ಕೊಟ್ಟಿರಲ್ಲ, ಬೀಜದ ಕಾಸ್ಟು ಆಮೇಲೆ ಕಟ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಬೀಜದ ಕಾಸ್ಟನ್ನು ಸೇರಿ ನಮಗೆ ಹದಿನೇಳು ಸಾವಿರ ರೂಪಾಯಿವರೆಗೂ ಖರ್ಚು ಬರ್ತದೆ.
ಓಕೆ, ಯಾವ ಕಂಪ್ನಿಯವ್ರು ಕೊಡೋದು ನಿಮಗೆ?
ಇದು ನಾಮದಾರಿ ಸೀಡ್ಸು ಕಂಪ್ನಿ ತುಂಬ ಇದ್ದಾವೆ, ಕಂಪ್ನಿ ನೇಮ್ ನಮ್ಗೆ ಗೊತ್ತಿಲ್ಲ. ಇಲ್ಲಿ ಲೋಕಲ್ ಆಗಿ ರೈತರುಗಳೇ ಇದು ಇದು ರೈತರುಗಳಿಗೇ ಹೋಗುವಂಥದ್ದು. ಕಂಪ್ನಿಗೆ ನಾವು ಡೈರೆಕ್ಟ್ ಕಳ್ಸಲ್ಲ, ರೈತರುಗಳನ್ನೇ ಒಂದು ನೂರಾರು ಜನ ನಮ್ಮಂಥ ರೈತರುಗಳಿಗೆ ಅಲ್ಲಿಂದ ಬೀಜ ತಂದು ಕಲೆಕ್ಷನ್ ಮಾಡಿ ಈ ಥರ ಇರುವಂಥ ಬೇಬಿ ಕಾರ್ನ ಸಿಪ್ಪೆ ತೆಗೆದು ಮತ್ತು ಈ ಥರ ಸೀಡ್ಸ್ ಮಾಡಿ ಸೀಡ್ಸ್ನ ಅವ್ರು ಸೇಲ್ ಮಾಡ್ಕೊತಾರೆ. ನಮಗೆ ಬೀಜ ಕೊಡೋದು ಸರ್, ಇದನ್ನು ನಾನು ಸುಮಾರು ಒಂದು ಐದು ವರ್ಷದಿಂದ ಬೆಳೀತಾ ಇದ್ದೀವಿ, ಐದು ವರ್ಷದಿಂದ ಬೆಳೀತಾ ಇದ್ದೀವಿ
ಓಕೆ, ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ ಈ ಥರ? ಐದು ವರ್ಷ. ಐದು ವರ್ಷದಲ್ಲಿ ಎಷ್ಟು ಬ್ಯಾಚ್ ಬೆಳೀತಾ ಇದ್ದೀರಾ?
ಸರ್. ಒಂದು ವರ್ಷಕ್ಕೆ ಮೂರು ಬ್ಯಾಚು ಒಂದು ಎಕರೆಗೆ ಅಂತ ಹೇಳಿದ್ರೆ ನಾಲ್ಕು ಎಕರೆ ಅಂತ, ಮೂರು ಎಕರೆಯಿಂದ ನಾಲ್ಕು ಎಕರೆ ಇದ್ದೇ ಇರ್ತದೆ. ಹನ್ನೆರಡು ಹನ್ನೆರಡು ಐದು ಅರವತ್ತು ಬ್ಯಾಚಲ್ಲಿವರೆಗೂ ನಾನು ಬೆಳೆದಿದ್ದೀನಿ, ಅರವತ್ತು ಬ್ಯಾಚ್ವರೆಗೂ ಬೆಳೆದಿದ್ದೀನಿ ಸರ್.
ಅರವತ್ತು ಬ್ಯಾಚ್. ಅಂದರೆ ಮೋತೆ ಅವ್ರು ತೊಗೊಂಡೋಗ್ತಾರೆ.
ಮಾತೆ ಅವ್ರು ತೊಗೊಂಡೋಗ್ತಾರೆ, ಮೇವನ್ನ ನಾವು ಕೊಡ್ತಾ ಇದ್ದೀವಿ.
ಹಾಂ
ನಾವು ಹೇಗೆ ಅಂತ ಹೇಳಿದ್ರೆ ನನಗೆ ಮೂರು ಎಕರೆ ಬೇಕಂತ ಹೇಳಿದ್ರೆ ನಾನು ಇನ್ನೂ ಒಂದು ಎಕರೆ ಜಾಸ್ತಿ ಬೆಳ್ಕೊಳ್ಳೋದು, ನನ್ನ ಎರಡು ಎಕರೆ ಸಾಕಂತ ಹೇಳಿದಾಗ ಇನ್ನೊಂದು ಎಕರೆ ಜಾಸ್ತಿ ಬೆಳ್ಕೊಳ್ಳೋದು. ಜೊತೆಗೆ ಜಾಸ್ತಿ ಇದ್ದಾಗ ಈ ಟೈಮ್ನಲ್ಲಿ ಕಟ್ ಮಾಡಿ ಒಣಗಿಸ್ಕೊಳ್ಳೋದು ಚೆನ್ನಾಗಿ. ಆಮೇಲೆ ರೇಟ್ ಜಾಸ್ತಿ ಇದ್ದಾಗ ಒಂದು ಬ್ಯಾಚ್ ನಾನು ಸೇಲ್ ಮಾಡ್ಕೊಳ್ಳೋದು. ಆಲ್ಮೋಸ್ಟ್ ಆಲ್ ನನ್ನ ವ್ಯವಸಾಯದ ಅಮೌಂಟ್ ನನಗೇನಿದೆ ಅದು ನನಗೆ ಮೇವು ಮಾರೋದ್ರಿಂದ ಬರೋ ಥರ ನಾವು ಸ್ಲ್ಯಾಬ್ ಮಾಡ್ಕೊಂಡಿದ್ದೀವಿ.
ಮೋತೆ ಒಂದು ಮಾತ್ರ ಅವ್ರು ತೊಗೊಂಡೋಗ್ತಾರೆ, ಬೇರೆ ಜೋ ಜೋಳ ಏನು ನಮಗೆ?
ಮೋತೆ ಮಾತ್ರನೇ ಅವ್ರು ತೊಗೊಂಡೋಗ್ತಾರೆ, ಜೋಳ ಎಲ್ಲ ನಮಗೆ ಇದು. ಈಗ ನೋಡಿ, ಅಲ್ಲಿ ಮೋತೆ ಮೂರು ಟೈಮ್ ಕಟ್ ಮಾಡಿಸಿದ್ದೀನಿ, ಮೂರು ಟೈಮ್ ಕಟ್ ಮಾಡಿಸಾದ್ಮೇಲೂ ಇಲ್ಲಿ ಎರಡಿದೆ ಮೋತೆ, ಆಮೇಲೂ ಎರಡು ಮೋತೆ ಬಂದಿದೆ.
ಓಕೆ
ಇದರೊಳಗಡೆ ಮೂರು ಮೋತೆ ಕಟ್ ಮಾಡಿಸಿದ್ದೀವಿ. ಹಾಗೆ ನಾವು ಕಟ್ ಮಾಡಿಸಿದಷ್ಟು ಮೂರು ಮೋತೆ ನಮ್ಗೆ ಬಂದೇ ಬರ್ತದೆ. ಅವ್ರಿಗೆ ಮೂರು ಕೊಟ್ಟರು ನಮಗೆ ಮೂರು ಬಂದೇ ಬರ್ತದೆ. ಇದು ಮೋತೆ ಕೀಳ್ಬೇಕಂತ ಹೇಳಿದಾಗ ಒಂದು ಮೂರು ದಿನ ಮೂರು ದಿನ ಗ್ಯಾಪಲ್ಲಿ ಮೂರು ಸರಿ ಕಟ್ ಮಾಡಿಸ್ತಾರೆ.
ಓಕೆ, ಇದಕ್ಕೆ ನೀರಾವರಿ ಮುಖ್ಯ, ತುಂಬಾ ನೀರು ಮುಖ್ಯ ಅನಿಸುತ್ತೆ.
ನೀರು ಇದಕ್ಕೂ ಅಷ್ಟೇ, ಮೊದಲೆಲ್ಲ ಸುಮಾರಾಗಿ ನೀರು ಸ್ವಲ್ಪ ಸ್ವಲ್ಪ ಕಮ್ಮಿ ನೀರು ಇದು ಮಾಡ್ಕೊಂಡು ಬಂದು ಮೋತೆ ಬಿಡೋಕ್ಕೆ ಹೂವು ಬಿಡೋಕ್ಕೆ ಯಾವಾಗ ಶುರು ಮಾಡ್ತದೆ ಆವಾಗ ಈಗ ಏನು ತ್ಯಾವ ಇದೆಯಲ್ಲ ಈ ಥರ ಈ ಥರ ಫುಲ್ ತ್ಯಾವಾಗಿ ಬಿಡಬೇಕು. ತ್ಯಾವವಾಗಿಟ್ಟಾಗ ಅದು ಮೋತೆ ಬೇಗ ಬೆಳೀತವೆ.
ಓಕೆ, ಅಂದರೆ ಇದು ಈಗ ನೀವು ಬೋರ್ ಹಾಕ್ಸಿದ್ರೆ ಇದೇನು ಯಾವ ಥರ ಬೋರ್ ಇದೆ?
ಬೋರ್ ಬೋರ್ ಇದೆ, ಬೋರ್ ಇದೆ
ಎಷ್ಟು ಟೈಮ್ ಒಂದ್ಸಲ ನೀರು ಕೊಡ್ತೀರಾ ನೀವು?
ಸರ್. ಇದನ್ನು ಅಷ್ಟೇ, ನಾವು ಟೆನ್ ಡೇಸ್ಗೆ ಒಂದ್ಸರಿ ಕೊಡ್ತೀವಿ ನೀರಿದು, ಟೆನ್ ಡೇಸ್ಗೆ ಒಂದ್ಸರಿ ನೀರು ಕೊಡ್ತೀವಿ.
ಟೆನ್ ಡೇಸ್ಗೆ ಒಂದ್ಸಲ. ಹಾಂ,
ಲಾಸ್ಟಲ್ಲಿ ಮಾತ್ರ ತ್ರೀ ಡೇಸ್ಗೆ ಒಂದ್ಸರಿ ಕೊಡ್ತೀವಿ, ತ್ರೀ ಡೇಸ್ಗೆ ಒಂದ್ಸರಿ.
ನೀರು ನೀರು ಅವಶ್ಯಕತೆ ಇದೆ
ನೀರು ಅವಶ್ಯಕತೆ ಲಾಸ್ಟ್ ಲಾಸ್ಟಲ್ಲಿ ಜಾಸ್ತಿ ಐತೆ.
ಅದು ಅಷ್ಟೇ
ಮಳೆಗಾಲದಲ್ಲೂ ಕೂಡ ನಾವು ಇದನ್ನು ಸ್ವಲ್ಪ ನೀರು ನಿಂತ್ಕೊಳ್ತಿರೋ ಜಾಗದಲ್ಲಿ ಆರಾಮಾಗಿ ಬೆಳಿಬೋದು. ಮಳೆಗಾಲದಲ್ಲಿ ಸ್ವಲ್ಪ ನೀರು ನಿಂತ್ಕೊಂಡ್ರು ಜೋಳ ಬೆಳೆಯೋಕ್ಕಾಗಲ್ಲ, ಇದನ್ನು ನಾವು ಆರಾಮಾಗಿ ಬೆಳಿಬೋದು.
ಅಲ್ಲ, ಈ ಬೇಸಿಗೆಗಾಲ ಈಗ.
ಈಗ ಈಗ ಬೇಸಿಗೆಗಾಲ ಜೊತೆಗೆ ನೀರು ಕಮ್ಮಿ ಇದ್ರೂ ಇದು ತಡೀತದೆ ಸ್ವಲ್ಪ. ಜೋಳನೂ ಅಷ್ಟೇ, ನೀರು ಕಮ್ಮಿ ಇದ್ದಾಗ ಚೆನ್ನಾಗಿ ಬೆಳ್ಕೊಬೋದು. ಇವಾಗ ನಾವು ಜೋಳ ಬೆಳ್ಕೊತೀವಿ ಅಂತ ಹೇಳಿದ್ರೆ ಹದಿನೈದು ದಿನಕ್ಕೆ ಒಂದು ನೀರು ಕೊಟ್ಟರು ಚೆನ್ನಾಗಿ ಬರುವಂಥ ಕಾಳುಗಳು ಇದ್ದಾವೆ. ಗಂಗಾ ಕಾವೇರಿ, ಪೈನಿಯರು, ತುಂಬ ಕಂಪ್ನಿಗಳಿದ್ದಾವೆ. ಒಂದು ಕಂಪ್ನಿ ಯಾವುದನ್ನು ನಾನು ಇಂಡೆಂಟಾಗಿ ಹೇಳ್ತಾ ಇಲ್ಲ, ನಾವು ಉಪಯೋಗಿಸಿರೋದು ಗಂಗಾ ಕಾವೇರಿ ಜೋಳದಲ್ಲಿ. ಕಂಪ್ನಿಗಳು ತುಂಬ ಇದ್ದಾವೆ. ನಾವು ಕಂಪ್ನಿ ಬೀಜಗಳು ತಂದ್ಬಿಟ್ಟು ನೆಟ್ಟಿ ಇದು ಮಾಡಿದಾಗ ಇದು ಮಾಡ್ಬೋದು. ಜೊತೆಗೆ ನಾವು ಎರ್ಚ್ಬಿಡ್ತೀವಿ, ಎರ್ಚ್ದಾಗ ಇಷ್ಟು ಇಳುವರಿ ಬರೋಲ್ಲ. ಪಟ ಹೊಡೆದ್ಬಿಟ್ಟು ನೆಟ್ಟಿ ಮಾಡಿದಾಗ ಮಾತ್ರನೇ ಇಷ್ಟು ಇಳುವರಿ ಬರೋದು.
ಓಕೆ, ನೀವು ಪಟ ಹೊಡೆದು ಹಾಕಿರುವಂಥದ್ದು.
ಹಾಂ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ ಪಟ ಹೊಡೆದಿರೋದು ನೀಟಾಗಿ ಕಾಣಿಸ್ತಾ ಇದೆ. ಏರಲ್ಲಿ ಪಟ ಹೊಡೆದು ಹಾಕಿರೋದು. ಮಂದಿ ಆಗಲೇ ಇದ್ರಲ್ಲಿ ಆಗಲೇ ಮತ್ತೆ ಕೊಟ್ಬಿಟ್ಟಿದ್ದೀವಿ, ಈಗ ಕಟಾವು ಶುರು ಮಾಡಿದ್ದೀವಿ,
ಹಾಂ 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 ಮಾತೆ ಕೊಟ್ಬಿಟ್ಟಿದ್ರೆ ಆಲ್ರೆಡಿ.
ಕೊಟ್ಬಿಟ್ಟಿದ್ದೀವಿ ಆಲ್ರೆಡಿ.
ಎಷ್ಟು ಬಂದಿತ್ತು?
ಮೂರು ಟನ್ ಆ್ಯಾವ್ರೇಜ್ ಬಂತದೆ, ಒಂದು ನೂರು ಕೆ ಜಿ ಹಿಂದೆ ಮುಂದೆ, ಮೂರು ಇನ್ನೂರು.
ಹಾಂ ಹಾಂ
ಅದು ನಾವು ಆ ಟೈಮಲ್ಲಿ ನೀರು ಹೆಂಗೆ ನಾವು ಇದು ಮಾಡಿರ್ತೀವಿ ಮತ್ತು ಕರೆಕ್ಟಾಗಿ ಎಲ್ಲನೂ ಹೆಂಗೆ ಬ್ಯಾಲೆನ್ಸ್ ಮಾಡಿರ್ತೀವಿ ಆ ಥರ ಎರಡು ಎಂಟುನೂರು ಆ ಥರ ಮೂರು ಟೈಮಿಂದ ಸೇರಿಸಿ ಅಷ್ಟು ಬಂದೇ ಬರ್ತದೆ.
ಓಕೆ
ನಮ್ಗೆ ಅವ್ರ ಕಡೆಯಿಂದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬಂತಂದರೆ ಅವ್ರು ಹೆಂಗೆ ಲೆಕ್ಕ ಹಾಕೊಂಡ್ರು ನಮಗೊಂದು ಆರರಿಂದ ಎಂಟು ಸಾವಿರ ರೂಪಾಯಿ ಖರ್ಚು ಕಳೆದು ಉಳಿತದೆ. ಮೇವು ಫ್ರೀ, ಒಂದು ಕಟಾವ್ಗೆ ಆರಿಂದ ಎಂಟು ಸಾವಿರ ರೂಪಾಯಿ ನಮಗೆ ಖರ್ಚುಗಳು ಉಳಿತದೆ. ಅದರಲ್ಲೂ ಇನ್ನೂ ಕೆಲವೊಂದನ್ನ ನಾವೇ ಎಲ್ಲನೂ ನಾವೇ ಲೇಬರ್ ನಿಂತ್ಕೊಂಡು ಮಾಡ್ಕೊಂಡಾಗ ನಮಗೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿನೇ ಕ್ಲೋಸ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಏನು ಖರ್ಚು ಬರಲ್ಲ
ಓಕೆ, ಈಗ ಹಾಕ ಬೆಳವಣಿಗೆ ಹಂತದಲ್ಲಿ ರೋಗಗಳು ಬರುವಂಥದ್ದು ಏನಾರು ಇದೆಯಾ?
ಸರ್. ಇದಕ್ಕೂ ಅಷ್ಟೇ, ನಮ್ಗೆ ಯಾವಾಗ ಇದು ಮೂರೆಳೆ ನಾಲ್ಕೆಳೆ ಬಿಡ್ತದೆ ಆವಾಗ ಒಂದು ಇಪ್ಪತ್ತು ಲೀಟ್ರು ಅಥವಾ ಐವತ್ತು ಲೀಟ್ರ್ ನೀರಿಗೆ ಐದು ಕೆ ಜಿ ಯೂರಿಯಾ ಮಿಕ್ಸ್ ಮಾಡ್ಕೊಂಬಿಟ್ಟು ಸುಳಿಗೆ ಬೀಳಂಗೆ ನಾವು ಸ್ಪ್ರೇ ಮಾಡ್ಕೊಂಡು ಹೊಂಟೋಗ್ತೀವಿ.
ಹಾಂ, ಅಲ್ಲ ಅಲ್ಲ, ರೋಗಗಳು ಬರುತ್ತಾ ಅಂತಲೇ.
ಒಂದು ಲೀಟ್ರು. ರೋಗಗಳು ಬರ್ತವೆ, ರೋಗಗಳು ಬರ್ತವೆ.
ಏನು ರೋಗಗಳು ಬರುತ್ತೆ ಸರ್?
ಸೇಮ್ ಅದೇ ಸರ್, ಸೈನಿಕ ಹುಳು, ಸೈನಿಕ ಹುಳು ಮತ್ತು ಹಾಂ ಮತ್ತು ಇದರೊಳಗಡೆ ಜಿಂಕ್ ಡಿಫಿಷಿಯನ್ಸಿ ಬರ್ತದೆ.
ಸೈನಿಕ ಹುಳು ಅದೊಂದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಹಾಂ
ಜಿಂಕ್ ಡಿಫಿಷಿಯನ್ಸಿ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಈ ಎಲೆ ಮಧ್ಯದಲ್ಲಿ ಈ ಥರ ಇದೆಯಲ್ಲ, ಇದು ಜಿಂಕ್ ಡಿಫಿಷಿಯನ್ಸಿ.
ಹ್ಞೂ ಓಕೆ.
ಭೂಮಿನಲ್ಲಿ ಜಿಂಕ್ನ ಅಂಶ ಕಡಿಮೆ ಇರೋದ್ರಿಂದ ಈ ಈ ಈ ಥರ ಬರೋದು.
ಹ್ಞೂ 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 ಹ್ಞೂ
ಇದಿದೆಯಲ್ಲ ಇದು ಈ ಈ ಥರ ವೈಟ್ ವೈಟ್ ಬಂದ್ಬಿಡೋದು ಎಲೆ.
ಹ್ಞೂ ಭೂಮಿಗೆ ಏನು
ಭೂಮಿಗೆ ನಾವು ಕೊಟ್ಟಿಗೆ ಗೊಬ್ಬರ ಹೊಡೆಯೋದ್ರಿಂದ ನಮಗೆ ವಿಟಮಿನ್ಸ್ ಡಿಫಿಷಿಯನ್ಸಿನ ನಾವು ಅವಾಯ್ಡ್ ಮಾಡ್ಕೊಬೋದು ಒಂದು. ಎರಡನೇದು ಜಿಂಕ್ ಬೇಕಂತ ಹೇಳಿದ್ರೆ ನಮಗೆ ಈ ಸೊಪ್ಪು, ಈ ಯಾವ ಒಂದು ಹಸಿರು ಎಲೆಗಳು ಸೊಪ್ಪು ಬರ್ತಾವಲ್ಲ, ಈ ಹುಳ್ಳಿ ಅಥವಾ ಅಕ್ಸಣಬು, ಈ ಥರವನ್ನು ಬೆಳೆದ್ಬಿಟ್ಟು ಅದಕ್ಕೆ ಕಲ್ಟಿವೇಟ್ ಮಾಡಬೇಕು ಭೂಮಿಗೆ.
ಭೂಮಿಗೆ? ಹ್ಞೂ ಹ್ಞೂ
ಆವಾಗ ನಮಗೆ ಈ ಕೊರತೆ ಕಮ್ಮಿ ಆಯ್ತದೆ. ಇವೆರಡಕ್ಕೂ ಸಾಧ್ಯ ಆಗಿಲ್ಲ ಅಂದರೆ ಹೊಂಗೆ ಹಿಂಡಿ ಮತ್ತು ಬೇವಿನ ಹಿಂಡಿ, ಈ ಥರ ಗೌರ್ಮೆಂಟಿಂದ ಕೆಲವು ಹಿಂಡಿಗಳು ಬರ್ತಾವಲ್ಲ, ಅದನ್ನು ಎರಚೋದ್ರಿಂದ ಈ ಈ ಸಮಸ್ಯೆನ ನಾವು ಅವಾಯ್ಡ್ ಮಾಡ್ಕೊಬೋದು.
ಓಕೆ, ಎರಡೂವರೆ ತಿಂಗಳಿಗೆ ಇಷ್ಟು ಹೈಟ್ ಬಂದಿದೆ ಅಂದರೆ ಇಷ್ಟೇನು ಹೈಟ್ ಬರೋದು, ಇನ್ನೂ ಹೈಟ್ ಬರುತ್ತೆ.
ಇನ್ನು ಇನ್ನೂ ಬರುತ್ತೆ, ಇನ್ನೂ ಬರುತ್ತೆ. ಇದು ನಾವು ಜಸ್ಟ್ ಒಂದು ಸಾರ್ವತ್ರಿಕವಾಗಿ ನಾವು ಬೆಳ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಗ ಇದು ಎರಡನೇ ಸರಿ. ನೆಕ್ಸ್ಟ್ ಟೈಮ್ಗೆ ಗೊಬ್ಬರ ಹಾಕ್ಬಿಟ್ಟು ನಾವು ಬೆಳೆದಾಗ ಇನ್ನೂ ಒಂದು ಒಂದೂವರೆ ಅಡಿ ಹೈಟ್ ಬರ್ತದೆ.
ಓಕೆ, ಈಗ ಒಂದು ಟೈಮ್ ನೆಟ್ಟಿದ್ದೀರ ಅಂದರೆ ಒಂದ್ಸಲಿ ಮಾತೆ ಕಟ್ ಮಾ ತಗೊಂಡ್ಮೇಲೆ ನಾವು ಮತ್ತೆ ಇನ್ನೊಂದ್ಸಲ ಬರುತ್ತೆ ಅದು ಮತ್ತೆ
ಹಾಂ, ಒಟ್ಟು ಒಂದು ಮಾತೆ ಒಂದು ಮಾತೆ ಥರ ಇದರಲ್ಲಿ ಆರರಿಂದ ಏಳು ಮಾತೆ ಬರ್ತವೆ ಒಂದು ಗಿಡದಲ್ಲಿ. ಹಾಂ, ಇಲ್ಲಿಂದ ಶುರು ಆದರೆ ಇಲ್ಲಿ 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 ನೋಡಿ, ಇದು ಕಟ್ ಮಾಡಿರೋದು, ಇದು ಕಟ್ ಮಾಡಿರೋದು, ಇದು ಕಟ್ ಮಾಡಿರೋದು, ಕೆಳಗಡೆ ಇನ್ನೂ ಮೂರು ಬರ್ತವೆ.
ಒಂದು ಗಿಡದಲ್ಲಿ. ಓಕೆ.
ಒಂದು ಗಿಡದಲ್ಲಿ ಆರು ಮಾತೆ ಬರ್ತವೆ. ಫಸ್ಟ್ ಬಂದ್ಬಿಟ್ಟು ನಾವು ಇದನ್ನು ಕಟ್ ಮಾಡ್ತೀವಿ, ಸೆಕೆಂಡ್ ಬಂದ್ಬಿಟ್ಟು ಇದು, ಮೂರನೇದು ಬಂದ್ಬಿಟ್ಟು ಇದು.
ಹ್ಞೂ
ಆ ಥರ ಕಟ್ ಮಾಡಿದಾಗ ಒಂದು ತ್ರೀ ತ್ರೀ ಡೇಸ್ಗೆ ಹಿಂದಿಂದ ಹಿಂದಿಂದ ಬರ್ತಾ ಇರ್ತವೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಇಲ್ಲೊಂದು ಬಂದು ಮತ್ತೆ ಬಂದೈತೆ, ಆಗಲೇ ಇಲ್ಲೊಂದು ಬಂದೈತೆ, ಇಲ್ಲೊಂದು ಕಡಿತೈತೆ ಆಗಲೇ ಮೂರನೇದು ಆಯಿತಾ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದನ್ನ ಇವತ್ತು ಕಟ್ ಮಾಡ್ತಂದರೆ ಇನ್ನು ಎರಡು ದಿನದಲ್ಲಿ ಇದು ಬರ್ತದೆ, ಆಗಲೇ ಕೆಳಗಡೆ ಇನ್ನೊಂದು ಬಂದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಟ್ಟು ಆರು ಮಾತೆ ಬರ್ತವೆ ಒಂದು ಗಿಡದಲ್ಲಿ.
ಆರು ಮಾತೆ ಬರುತ್ತೆ.
ಬಟ್ ಇದು ಕಾಳಾಗಲ್ಲ ಇಷ್ಟೇ.
ಹ್ಞೂ ಹ್ಞೂ ಇಷ್ಟೇ.
ಹಾಂ, ಇನ್ನೊಂದು ಸ್ವಲ್ಪ ದಪ್ಪ ಆಯ್ತು ಅಂತ ಹೇಳಿದ್ರೆ ಒಳಗಡೆ ಜೊಂಡಾಗ್ಬಿಡ್ತದೆ. ಇದು ಮೆಡಿಸನ್ಗೆ ಸ್ವಲ್ಪ ಯೂಸ್ ಮಾಡ್ತಾರೆ ಅಂತ ಕೇಳಿದ್ದೀನಿ, ಅದ್ರ ಬಗ್ಗೆ ಡೀಟೇಲ್ಸ್ ನನಗೆ ತುಂಬ ಗೊತ್ತಿಲ್ಲ.
ಹ್ಞೂ
ಬೇಬಿ ಕಾರ್ನ್ಗೆ ಜಾಸ್ತಿ ಯೂಸ್ ಮಾಡ್ತಾರೆ. ಇದು ಕಾಳಾಗಲ್ಲ ಇಷ್ಟೇ.
ಹ್ಞೂ ಹ್ಞೂ ಓಕೆ.
ಇದು ಇದನ್ನು ಬಿಟ್ರೂ ನಮ್ಗೆ ಇದು ಬಿತ್ತನೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಪಾಶ್ಚರೀಕರಿಸಿದ ಅವ್ರು ಕೊಟ್ಟಿರೋದು ಬೀಜದಲ್ಲೇ ನಾವು ಬಿತ್ತನೆ ಮಾಡಬೇಕು. ಇದನ್ನು ನಾವು ಇದು ಮಾಡೋಕ್ಕಾಗಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಳಕ್ಕಾಗಲ್ಲ ಬಿತ್ತನೆ ಬೀಜನ.
ಹ್ಞೂ ಓಕೆ ಓಕೆ, ಅವರು ಏನಕ್ಕೆ ಯೂಸ್ ಮಾಡ್ಕೊಳ್ತಾರೆ?
ಅವರು ಸರ್ ಇದನ್ನು ಬಂದ್ಬಿಟ್ಟು ಮೆಡಿಸನ್ಗಳಿಗೆ ಹೋಗ್ತವೆ ಕೆಲವೊಂದು, ಇನ್ನು ಕೆಲವೊಂದು ಬೇಬಿ ಕಾರ್ನ್ ಫಂಕ್ಷನ್ಗಳಲ್ಲಿ ಬೇಬಿ ಕಾರ್ನ್ಗೆ ಹೋಗ್ತದೆ.
ಹ್ಞೂ
ಮತ್ತು all over India sixty to seventy percent ನಮ್ಮ ಕರ್ನಾಟಕದಿಂದನೇ ಇದು ಟ್ರಾನ್ಸ್ಫರ್ ಆಗೋದು.
ಓಕೆ, ಒಂದೊಂದು ವಾರಕ್ಕೂ ಬರ್ತಾ ಇರ್ತಾರೆ ಮಾತೆಗಳು ಅಂತ ಹೇಳ್ತೀರಾ.
ಇಲ್ಲಿಂದ ಡೆಲ್ಲಿಗೆಲ್ಲ ಹೋಗ್ತವೆ ಇದು. ಹ್ಞೂ,
ಒಂದು ಬ್ಯಾಚಲ್ಲಿ ಹಂಗಾರೆ ಎಷ್ಟು ಮಾತೆಗಳು ಒಂದು ಕಡ್ಡಿಲಿ ಬರ್ಬೋದು ಸರ್?
ಒಂದು ಕಡ್ಡಿಲಿ ಒಂದು ಬ್ಯಾಚಲ್ಲಿ ಆರು ಮಾತೆ ಬರ್ತದೆ. ಮೂರು ಮಾತೆ ಸೇಲ್ ಮಾಡ್ತೀವಿ, ಮೂರು ಮಾತೆ ನಾವು ಕೂದ್ ಮೇಯಿಸ್ತೀವಿ. ಹಾಂ, ಯಾಕೆಂದರೆ ನಮಗೆ ಮೇವುಗೂ ಬೇಕಲ್ವಾ, ಹಂಗಾಗಿ ಇವು ಮೂರು ಮೊತ್ತೆ ಕೇರ್ ಮಾಡ್ತೇವೆ. ಫಸ್ಟು ಬಂದ ಮೊತೆಗಳು ತೂಕವಾಗಿರ್ತವೆ, ಆಮೇಲೆ ಬಂದು ಮೂರು ಮೊತೆಗಳು ಸ್ವಲ್ಪ ಬೆಂಡು ಜಾಸ್ತಿ, ಆ ಕ್ವಾಲಿಟಿ ಇರಲ್ಲ. ಫೀಡಿಂಗ್ ಕ್ವಾಲಿಟಿ ಇರ್ತದೆ, ಫುಡ್ ಕ್ವಾಲಿಟಿ ಇರಲ್ಲ.
ಸರ್, ಬೆಳವಣಿಗೆ ಹಂತದಲ್ಲಿ ಯಾವ ಥರ ನೋಡ್ಕೋಬೇಕು ನಾವು?
ಬೆಳವಣಿಗೆ ಹಂತದಲ್ಲಿ ಯಾವ ಥರ ನೋಡ್ಕೋಬೇಕಂತ ಹೇಳಿದ್ರೆ, ಇಲ್ಲಿ ಮೇಯ್ನ್ ಸ್ವಲ್ಪ ಹಂದಿಗಳು ಏನಾದರೂ ಹೊಡಿದಂಗೆ ಒಂಚೂರು ತಂತಿಗಳು ಇದು ಮಾಡ್ಕೋಬೇಕು. ಲಾಸ್ಟ್ ಹಂತಗಳಲ್ಲಿ ಸ್ವಲ್ಪ ಗಿಣಿಗಳ ಕಾಟ ಇದಕ್ಕಿಲ್ಲ, ಜೋಳಕ್ಕಾದರೆ ಗಿಣಿ ಕಾಟ ಐತೆ. ಬೀಜ ನೆಟ್ಟಾಗ ಸ್ವಲ್ಪ ಪೋರೆಟ್ ತಂದ್ಬಿಟ್ಟು ಕ ಏರಿಗಳ ಮೇಲೆ ಹಾಕೊಂಬರ್ತೀವಿ. ಒಂದು ಎಕರೆಗೆ ಒಂದು ಇನ್ನೂರು ಗ್ರಾಮ್ ಪೋರೆಟ್ ಅಥವಾ ಮುನ್ನೂರು ಗ್ರಾಮ್ ಪೋರೆಟ್ನ ಏರೆ ಮೇಲ್ಗಡೆ ಹಾಕೊಂಡು ಬರ್ತೀವಿ. ಇಲ್ಲಾಂದರೆ ಹಳ್ಳಿಗಳು ಬಂದು ಬೀಜ ತಿಂದ್ಬಿಡ್ತವೆ. ನವಿಲುಗಳ್ನ ಸ್ವಲ್ಪ ಓಡಿಸ್ಕೊಬೇಕು. ಆಮೇಲೆ ಸ್ವಲ್ಪ ಸ್ಪಿ ಎಲ್ಲ ಎಲ್ಲ ಇದೈತೆ.
ಇಲ್ಲಿ ಅವೆಲ್ಲ ಕಾಟಗಳು ಇದೆ ಇಲ್ಲಿ.
ಆಮೇಲೆ ಸ್ಪ ಸ್ವಲ್ಪ ಸ್ಪೀಕರ್ ಹಾಕಬೇಕು, ಒಂದು ಮೂರು ಎಲೆ ಬರೋ ಗಂಟ. ಫಸ್ಟು ಬೀಜ ಬಿತ್ತನೆ ಮಾಡಿದಾಗ ನವಿಲು ಫಸ್ಟ್ ಬರ್ತವೆ. ನವಿಲುಗಳು ಇದು ಮಾಡಿಬಿಟ್ಟು ಸ್ವಲ್ಪ ಒಂದು ಎರಡು ಎಲೆ ಬಂದಾಗ ಅಳಿಲುಗಳು ಬರ್ತವೆ, ಆಮೇಲೆ ಕೊಕ್ಕರೆಗಳು ಬರ್ತವೆ. ಆದರೆ ಅವೆಲ್ಲನೂ ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು. ಆನಂತರ ನಮಗೆ ಟೈಮ್ ಸರಿಯಾಗಿ ಯೂರಿಯಾ ಕೊಡಬೇಕು. ಆನಂತರ ಹತ್ತು ಇಪ್ಪತ್ತಾರು, ಆಮೇಲೆ ಔಷಧಿ ಮತ್ತು ಎಲೆಗಳೇನಾದ್ರೂ ಬರ್ತದೆ ಅಂತ ನೋಡ್ಕೋಬೇಕು. ಬೆಳೆದಾದ್ಮೇಲೆ ನಮಗೆ ಏನಾದ್ರೂ ಈ ಸರಿ ಏನಾದ್ರೂ ಈ ಥರ ಜಿಂಕ್ ಡಿಫಿಷಿಯನ್ಸಿ ಇತ್ತು ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮ್ ಅದು ಬರಬಾರ್ದು ಅಂತ ಹೇಳಿದ್ರೆ ಭೂಮಿಗೆ ನಾವು ಜಿಂಕ್ನ ಯಾವುದ್ರಲ್ಲಿ ಸಿಗ್ತದೆ ಅದನ್ನ ತಂದು ಆಮೇಲೆ ವೇಸ್ಟ್ ಡಿಕಂಪೋಸರ್ ಆಗ್ಬೋದು, ಆ ಥರ ಏನೋ ಒಂದು ಸ್ಪ್ರೇ ಮಾಡಿ ಸ್ವಲ್ಪ ಡ್ರೈ ಬಿಟ್ಟು ಇದು ಮಾಡಿ ಅದನ್ನು ಆ ಜಿಂಕ್ ಯಾವುದ್ರಲ್ಲಿ ಐತೆ ಅಂತ ನೋಡಿಕೊಂಡು ನಾವು ಸ್ವಲ್ಪ ಬೆಳ್ಕೋಬೇಕು.
ಓಕೆ, ಅದು ಕಾಂಡ ಅಷ್ಟೇ ದಪ್ಪ ಬರೋದು, ಇನ್ನೂ ದಪ್ಪ ಬರೋದು ಸೈಜು, ಕಾಂಡ ಸೈಜು.
ಸರ್, ಇದು ಕಾಂಡ ಇದಕ್ಕೂ ನಮಗೆ ಮಾಮೂಲಿದ್ಕೂ ಏನಪ್ಪ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಇದನ್ನು ನಾವು ಐದರಿಂದ ಆರು ಇಂಚ್ ಗ್ಯಾಪಲ್ಲಿ ನೆಟ್ಕೊಂಡು ಹೋಗ್ತೀವಿ.
ಹ್ಞೂ
ಇದೇನಾದ್ರೂ ಕಾಂಡ ದಪ್ಪ ಬಂದ್ಬಿಡ್ತು ಅಂದರೆ ಬೇಬಿ ಕಾರ್ನ್ ದಪ್ಪ ಆಗ್ಬಿಡ್ತದೆ.
ಓಕೆ
ಹಂಗಾಗಿ ನಾವು ಇದನ್ನು ಹತ್ತತ್ರ ಹತ್ತತ್ರ ಆರಾರು ಇಂಚ್ಗೆ ಐದೈದು ಇಂಚ್ಗೆ ಒಂದೊಂದು. ಅದೇ ನಾವು ಜೋಳ ಆದರೆ ಒಂದೊಂದು ಗೇಣ್ಗೆ ಒಂದೊಂದು ಹತ್ತತ್ತು ಇಂಚ್ಗೆ ಒಂದೊಂದು ಮಾಡ್ಕೊಂಡು ಹೋಗ್ತೀವಿ. ಬೇಬಿ ಕಾರ್ನ ನಾವೇನು ಮಾಡ್ತೀವಿ, ಆರಾರು ಇಂಚ್ಗೆ ಮಾಡ್ಕೊಂಡು ಹೋದಾಗ ಕಾಂಡ ಸಣ್ಣ ಬಂದ್ರೆ ಬೇಬಿ ಕಾರ್ನು ಸಣ್ಣ ಬಂದು ನಮಗೆ ಉಪಯೋಗ ಆಗೋದು. ದಪ್ಪ ಆಯ್ತು ಅಂತ ಹೇಳಿದ್ರೆ ಬೆಂಡಾಗ್ಬಿಡುತ್ತೆ.
ಓಕೆ
ಇದು ನಾವು ಕಂಟಿನ್ಯೂಸ್ ಆಗಿ ಬೆಳ್ಕೊಂಡು ಹೋಗ್ತಾ ಇರೋದ್ರಿಂದ ನಮ್ಗೆ ಈ ಬೆಳೆ ಇಲ್ಲ, ಮುಂದಿನ ಬೆಳೆ ಹೈಟ್ ಬರ್ತದೆ. ಈಗ ಇದಾದ್ಮೇಲೆ ಗೊಬ್ಬರ ಹೊಡಿತೀವಿ, ಅದ್ರ ನೆಕ್ಸ್ಟ್ ಬೆಳೆ ತುಂಬ ಹೈಟ್ ಬರ್ತದೆ.
ಓಕೆ
ಜೊತೆಗೆ ಹತ್ತು ಇಪ್ಪತ್ತಾರು ಇನ್ನೂ ಸ್ವಲ್ಪ ಜಾಸ್ತಿ ಕೊಟ್ಟರೆ ಹೈಟ್ ಬೆಳೆ ಬರ್ತದೆ.
ಓಕೆ. ಇದು ಹಸುಗಳಿಗೆ ಕೊಟ್ಟರೆ ಸರ್ ಎಷ್ಟು ಪ್ರೋಟೀನ್ ಬರುತ್ತೆ? ಹಾಲು ಹಾಲು ಇನ್ಕ್ರೀಸ್ ಜಾಸ್ತಿ ಆಗುತ್ತಾ, ಇಲ್ಲ ಹಸುಗಳಿಗೆ ಮೈ ಬರುತ್ತಾ, ಏನಾಗುತ್ತೆ ಇದು ಕೊಡೋದ್ರಿಂದ?
ಸರ್, ಇದು ಬಂದ್ಬಿಟ್ಟು ಕಾರ್ಬೋಹೈಡ್ರೇಟ್ ಮತ್ತು ಫೈಬರ್ಗೆ ಆಗ್ತದೆ. ಡೈಜೆಷನ್ ತುಂಬ ಚೆನ್ನಾಗಿರ್ತದೆ.
ಹಾಂ ಹಾಂ
ಆಮೇಲೆ ಇದು ರೂಮಂದು ಪಿ ಎಚ್ ಐತಲ್ಲ, ರೂಮನ್ ಪಿ ಎಚ್ನ ಸ್ವಲ್ಪ ಕಡಿಮೆ ಮಾಡ್ತದೆ. ಇದನ್ನು ನಾವೇನಾದ್ರೂ ಮೇವಾಗಿ ಕೊಟ್ಕೊಂಡು ಹೋದಾಗ ವಾರದಲ್ಲಿ ಎರಡು ದಿನ ಅಡುಗೆ ಸೋಡಾ ಕೊಡಬೇಕು, ಅಡುಗೆ ಸೋಡಾ ಉಪಯೋಗಿಸ್ಬೇಕು.
ಹ್ಞೂ
ಯಾಕೆಂತ ಹೇಳಿದ್ರೆ ಇದು ರೂಮನ್ ಪಿ ಎಚ್ನ ಕಡಿಮೆ ಮಾಡ್ತದೆ. ಪೊಟ್ಯಾಷಿಯಮ್ ರೂ ರೂಮನ್ ಪಿ ಎಚ್ ಅಂದರೆ ಪೊಟ್ಯಾಷಿಯಮು ಹೈಡ್ರೋಕ್ಲೋರೈಡು.
ರೂಮನ್ ಪಿ ಎಚ್ ಅಂದರೆ? ಹ್ಞೂ ಹ್ಞೂ ಹ್ಞೂ
ನಾ ಈಗ ನಾವೇನು ಎಂದ್ಲಿದೆ ಅದ್ರದ್ದು ಪಿ ಎಚ್ ಬಂದ್ಬಿಟ್ಟು ಏಯ್ಟ್ ಇರ್ತದೆ.
ಓಕೆ,
ಹಾಗೆ ಇದರೊಳಗಡೆ ರೂಮನ್ ಪಿ ಎಚ್ ಬಂದ್ಬಿಟ್ಟು ಇದರೊಳಗಡೆ ರೂಮನ್ ಅಂದರೆ ಬೋಟಿ ಏನೈತೆ ಅದರೊಳಗಡೆ ಇರುವಂಥ ಪಿ ಎಚ್ ಅದೇನೇ ನಮಗೆ ಡೈಜೆಷನ್ಗೆ ಮಾಡೋದು.
ಹಸುಗಳಿಗೆ.
ಈಗ ನಮಗೆ ವಾ ಪಿತ್ತ ಮತ್ತು ವಾತ ಇರ್ತದಲ್ವಾ, ಪಿ ಎಚ್ ಏನಾದ್ರೂ ಜಾಸ್ತಿ ಆಯಿತು ಅಂದರೆ ಪಿತ್ತ, ಕಡಿಮೆ ಆಯಿತು ಅಂದರೆ ವಾತ.
ಓಕೆ, ಸಾಮಾನ್ಯವಾಗಿ ಈಗ ಹಸುಗಳು ಮೇವೆಲ್ಲ ಕೊಡೋದು ಹಾಲು ಚೆನ್ನಾಗಿ ಕೊಡಲಿ, ಹಸು ಚೆನ್ನಾಗಿರಲಿ ಅಂತ ನೀವು ತಿಳ್ಕೊಂಡಿರೋದು ಬೇರೆ ರೂಮನ್ನು ಪಿ ಎಚ್ ಅಂತೇನೇ?
ಹಾಂ ಹೌದು. ಹಾಂ, ಅದು ನಾವು ಹಸುನ ನಾವು ಅರ್ಥ ಮಾಡ್ಕೊಬೇಕು. ಇದು ಮೇವು ತಿಂದರೆ ಹಾಲು ಬರ್ತದೆ, ಹೇಗೆ ಬರ್ತದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅದ್ರ ಹೊಟ್ಟೆ ಒಳಗಡೆ ನಾನು ಲಾಸ್ಟ್ ವೀಡಿಯೋಗಳಲ್ಲೂ ಹೇಳಿದ್ದೀನಿ, ನಾಲ್ಕು ಹೊಟ್ಟೆ ರೂಮನ್ನು, ರೆಕ್ಟಿಕ್ಯುಲಮು, ಒಮೆಸಮು, ಒಬೆಮಸಮು, ನಾಲ್ಕು ಥರ ಟೈಪ್ ಇರುತ್ತೆ. ನಾಲ್ಕರಲ್ಲೂ ಡೈಜೆಷನ್ ಇರುತ್ತೆ. ನಾಲ್ಕರಲ್ಲೂ ಡೈಜೆಷನ್ ಆಗೋಕ್ಕೆ ಪಿ ಎಚ್ ಇಂಪಾರ್ಟೆಂಟು. ಈ ಯಾವ ನಾವು ಏಕದಳ ಧಾನ್ಯಗಳನ್ನ ನಾವು ಕೊಡ್ತೀವಿ ಆವಾಗ ಪಿ ಎಚ್ ಕಡಿಮೆ ಆಗ್ತದೆ. ಅದಕ್ಕೆ ನಾವು ಸ್ಟಮಕ್ ಪೌಡ್ರು ಮತ್ತು ಸೋಡಾನ ಉಪಯೋಗಿಸ್ಕೊಬೇಕು. ಸೋಡಾ ಉಪಯೋಗಿಸ್ಕೊಂಡಾಗ ಅದು ಸೋಡಾ ನಮ್ಗೆ ಗೊತ್ತಿಲ್ಲದೆ ಇರೋಂಥ ನಲವತ್ತು ಕಾಯಿಲೆಗಳನ್ನ ವಾಸಿ ಮಾಡ್ತದೆ.
ಓಕೆ, ಸಾಮಾನ್ಯವಾಗಿ ಎಲ್ಲರೂ ರೈತರುಗಳು ಸರ್ ಒಂದು ಹಸಿರು ಮೇವು ಅಂತ ಬೆಳೆದು ಹಸುಗಳ್ಗೆ ಹಾಕಿದ್ರೆ ಅದು ಹಾಲು ಕೊಡುತ್ತೆ ಚೆನ್ನಾಗಿ ಅಂತ ಅಂದ್ಕೊಳ್ಳೋದು.
ವಾರದಲ್ಲಿ ಎರಡು ದಿನ. ಹಾಂ ಹಾಂ ಹಾಲು ಕೊಡುತ್ತೆ. ಹೌದು. ಅದು ಅದು ಹೇಗಪ್ಪ ಅಂದ್ಕೊಳ್ಳೋದು ಅಂದರೆ ಹಸಿರು ಮೇವಲ್ಲೂ ಟೂ ಟೈಪ್ಸ್ ಬರುತ್ತೆ, ಲೆಗ್ಯೂಮ್, ನಾನ್ ಲೆಗ್ಯೂಮ್.
ನೀವು
ಇದು ನಾನ್ ಲೆಗ್ಯೂಮ್ ಬರ್ತದೆ, ಇದು ಅಂದರೆ ಏಕದಳಕ್ಕೆ ಬರ್ತದೆ. ಅಗೈನ್ ಈ ಇದರೊಳಗಡೆ ನಾವು ಕೊಟ್ಟಾಗ ಏನಾಗ್ತದೆ ಅಂತ ಹೇಳಿದ್ರೆ, ಬರೀ ಏಕದಳನೇ ಕೊಟ್ಕೊಂಡು ಬಂದ್ಬಿಟ್ಟಾಗ ಏನಾಗ್ತದೆ, ಈಗ ನಾವು ಬರೀ ಅನ್ನನೇ ತಿನ್ಕೊಂಡು ಬಂದ್ಬಿಟ್ರೆ ಅದು ನಮ್ಗಲ್ಲ ಜೀವನದ ಪದ್ಧತಿ.
ಓಕೆ
ಆ ರೀತಿ ಬರೀ ಜೋಳನೇ ಕೊಟ್ಕೊಂಡು ಬಂದಾಗ ಅದು ಏನಾಗ್ತದೆ, ಎಸ್ ಎನ್ ಎಫ್ ಜಾಸ್ತಿ ಆಗ್ತದೆ. ಇದರೊಳಗಡೆ ಇರೋದು ಕಾರ್ಬೋಹೈಡ್ರೇಟು, ಫೈಬರು, ಎನರ್ಜಿ, ಗ್ಲೂಕಸ್ಸು.
ಓಕೆ
ಓಕೆನಾ? ಗ್ಲೂಕೋಸ್ ಅಂಶ ಹಸುನಲ್ಲಿ ಜಾಸ್ತಿ ಆಯ್ತದಾಗ ಪ್ರೋಟೀನ್ ಬೇಕು, ಫ್ಯಾಟ್ ಬೇಕು ಅಂತ ಹೇಳಿದ್ರೆ ಆಯಿಲ್ ಅಂಶ ಬೇಕು. ಇದರೊಳಗಡೆ ಇರೋದು ಪ್ರೋಟೀನ್ ಬಂದ್ಬಿಟ್ಟು ನಿಮಗೆ ಜೋಳದ ಕಾಳಲ್ಲೇ ಎಂಟು ಪರ್ಸೆಂಟು. ಈ ಮೇವಲ್ಲಿ ಲೆಕ್ಕ ಹಾಕೊಂಡು ಬಂದಾಗ ಒಣಮೇವಲ್ಲೂ ಎಂಟು ಪರ್ಸೆಂಟ್ ಪ್ರೋಟೀನ್ ಸಿಗ್ತದೆ. ಬಟ್ ಹಸಿರು ಮೇವಲ್ಲಿ ಲೆಕ್ಕ ಹಾಕೊಂಡಾಗ ಫೈವ್ ಟು ಸಿಕ್ಸ್ ಪರ್ಸೆಂಟ್ ಹೇಳ್ತಾರೆ. ಜೋಳದಲ್ಲಿ ಇಪ್ಪತ್ತು ಪರ್ಸೆಂಟ್ ಇಲ್ಲ, ಸುಳ್ಳದು. ಯಾವುದೇ ಕಾರಣಕ್ಕೂ ಕಾಳಲ್ಲೇ ಎಂಟು ಪರ್ಸೆಂಟ್ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ.
ಓಕೆ, ವರ್ಷದಲ್ಲಿ ಹೆಂಗಿರಿ ಸರ್, ಎಷ್ಟು ತಿಂಗಳು ಇದು ಕೊಡ್ತೀರಾ ಮೇವು ನೀವು?
ಹಾಂ ಹಾಂ ಅಲ್ಲ ಅಲ್ಲ, ನಾವು ಎಷ್ಟು ತಿಂಗಳು ಅನ್ನ ತಿಂದ್ಬಿಟ್ಟು ನಾವು ಎಷ್ಟು ತಿಂಗಳು ಸಾಂಬಾರು ಕುಡಿತೀವಿ ಅನ್ನೋ ಲೆಕ್ಕಕ್ಕೆ ಬರ್ತದೆ. ಅವಾಗ ಒಂದು ದಿನಕ್ಕೆ ಊಟ ಅಂತ ಕೊಟ್ಟರೆ ಒಂದೇ ದಿನದಲ್ಲಿ ಅನ್ನನೂ ಇರಬೇಕು, ಸಾಂಬಾರು ಇರಬೇಕು, ಆ ಥರ ಹಸ್ರುಲ್ಲೂ ಇರಬೇಕು, ಒಣಹುಲ್ಲೂ ಇರಬೇಕು.
ಅಲ್ಲಲ್ಲ, ಹಸುಗಳಿಗೆ ನೀವು
ಎಗೈನ್ ಹಸ್ರುಲ್ಲೂ ಒಣಹುಲ್ಲೂ ನಮಗೆ ಏಕದಳ ದ್ವಿದಳ ಮಿಕ್ಸ್ ಆಗಿರಬೇಕು.
ಓಕೆ, ಅಂದರೆ ನೀವು ಸೈಲೇಜ್ ಮಾಡ್ತೀರಾ ಇದರಲ್ಲಿ?
ಸೈಲೇಜ್ ಮಾಡ್ತೀವಿ.
ಸೈಲೇಜು ಮಾಡ್ತೀರಾ.
ಹಾಂ, ಸೈಲೇಜ್ ಜೊತೆಗೆ ನಾವೇನು ಮಾಡ್ತೀವಿ, ನಾವು ಐವತ್ತು ಕೆ ಜಿ ಇದನ್ನ ಎತ್ಕೊಂಡ್ರೆ ಇಪ್ಪತ್ತು ಕೆ ಜಿ ನಾವು ಏಕದಳ ಹಸ್ರನ್ನ ಮಿಕ್ಸ್ ಮಾಡ್ತೀವಿ. ಅದಕ್ಕೆ ದ್ವಿದಳ ಎಡ್ಲೂಷನ್ನು, ಲೂಸನ್ನು, ಅಕ್ಷೆ ಇದನ್ನು ಮಿಕ್ಸ್ ಮಾಡ್ಕೊತೀವಿ ಎವ್ರಿ ಟೈಮು.
ಓಕೆ
ಆವಾಗ ಅದು ಏನಾಗ್ತದೆ, ಒಂದು ಸರಿ ಫ್ಯಾಟ್ ಬರೋದು, ಒಂದು ಸರಿ ಫ್ಯಾಟ್ ಬರೋದು, ಆ ಥರ ಕಂಪ್ಲೇಂಟ್ ನಮ್ದು ಇಲ್ವೇ ಇಲ್ಲ.
ಸರ್, ನಿಮಗೆ.
ನಮ್ದು ವರ್ಷ ಮೂರು ಪೂರ್ತಿ ಒಂದೇ ಥರ ಫ್ಯಾಟು.